ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ನೋಡ್ತಾ ಇದ್ದೀರಾ? ಇವತ್ತಿನ ವಿಡಿಯೋ ಏನು ಗೊತ್ತಾ? ನಾನು ತುಳಸಿ ಹಬ್ಬ ಹೇಗೆ ಮಾಡಿದೆ ಏನು ನಿಮಗೆಲ್ಲ ತೋರಿಸ್ತೀನಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ. ಲಾಸ್ಟ್ ತನಕ ನೋಡಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿ ಅದು ಮಾತ್ರ ಮರಿಬೇಡಿ. ನಾನು ಹೇಗೆ ಮಾಡಿದೆ, ನಿಮಗೆ ಇಷ್ಟ ಆಯಿತಾ ವಿಡಿಯೋ ಎಲ್ಲ ಕಾಮೆಂಟ್ ಮಾಡಿ. ಈ ವಿಡಿಯೋ ಬಂದು ಮಾರ್ನಿಂಗ್ ರೋಟಿನೇ ಅಂದ್ಕೊಳ್ಳಿ ನೀವು. ನಾನು ಬೆಳಗ್ಗೆ ಎದ್ದು ಏನು ಮಾಡಿದೆ, ಹೇಗೆ ಎಲ್ಲ ತುಳಸಿ ಹಬ್ಬಕ್ಕೆ ರೆಡಿ ಮಾಡಿಕೊಂಡೆ, ಅದೇ ಈ ವಿಡಿಯೋ ನೋಡಿ. ನಾನು ನಾಲ್ಕು ಗಂಟೆಗೆ ಎದ್ದೊಳ್ದೆ. ಬೆಳಗ್ಗೆ ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದೊಳ್ಬಿಟ್ಟು ಕಸಗಳೆಲ್ಲ ಗುಡಿಸ್ಕೊಂಡು, ಮನೆ ಹೊರಗಡೆ ಎಲ್ಲ ಕಸ ಗುಡಿಸ್ಕೊಂಡು, ಯಾರೂ ಎದ್ದೊಳಿರಲಿಲ್ಲ ನಾಲ್ಕು ಗಂಟೆಗೆ. ಸ್ವಲ್ಪ ಭಯ ಆಗ್ತಾಯಿತ್ತು, ಅಷ್ಟೊತ್ತಲ್ಲಿ ಹೆಂಗಪ್ಪ ಎಲ್ಲ ಮಾಡೋದು ಅಂತ. ಯಾಕಂದರೆ ನಾನು ಮಕ್ಕಳಿರ್ತಾರೆ, ಅವರು ಸ್ಕೂಲ್ಗೆ ಹೋಗೋ ಟೈಮ್ಗೆ ಬೇಗ ಎಲ್ಲ ಫಿನಿಷ್ ಮಾಡ್ಕೊಬೇಕಂದ್ರೆ ಕೆಲಸ ಎಲ್ಲನೂ ಪೂಜೆ ಎಲ್ಲ ಮುಗಿಸ್ಕೋಬೇಕಂದ್ರೆ ನಾಲ್ಕು ಗಂಟೆ ಹಂಗೆ ಎದ್ದೊಳ್ದ್ರೇ ಆಗೋದು. ಎಲ್ಲಿ ನಮ್ಮ ಮನೇಲಿ ಹಸುನೂ ಇದೆ, ಹಸು ಕೆಲಸ ಎಲ್ಲ ಮಾಡ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ಬೇಗ ಎದ್ದೊಳ್ಬಿಟ್ಟು ನಾನು ನಾಲ್ಕು ಗಂಟೆಗೆ ಮನೆಗಳೆಲ್ಲ ಕಸ ಗುಡ್ ಗುಡಿಸ್ಕೊಂಡು ಮನೆಗಳೆಲ್ಲ ಒರೆಸ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದೀನಿ. ನಾನು ಫೋರ್ ಓ ಕ್ಲಾಕ್ ಎದ್ದೊಳ್ದ್ನಲ್ಲ, ನನ್ನ ಜೊತೆಯಲ್ಲಿ ನನ್ನ ಮಗ ನನ್ನ ಮಗಳು ಇಬ್ಬರು ಎದ್ದೊಳ್ತಾರೆ. ಎಷ್ಟೋ ಕೆಲಸ ಮಾಡ್ದಂಗೆ ಅವ್ರು ನನಗೆ ಎಷ್ಟೋ ಹೆಲ್ಪ್ ಮಾಡ್ದಂಗೆ ಎಲ್ಲ ಮಾಡ್ತಾರೆ. ಎದ್ದೊಳ್ಬಿಡ್ತಾರೆ. ಮಲ್ಕೊ ಹೋಗ್ರಿ ಅಂದ್ರೆ ಮಲ್ಕೊಳಲ್ಲ ಅವರಿಬ್ಬರು. ಅವರಿಬ್ಬರನ್ನ ಹೋಗ್ರಿ ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತ ಹೇಳ್ಕೊಂಡು ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಅಷ್ಟರಲ್ಲಿ ಸಾಕಾಗ್ಬಿಡ್ತೈತೆ. ನಮ್ಮ ಅತ್ತೆನೂ ಎದ್ದೊಳ್ತಾರೆ, ಹೆಲ್ಪ್ ಮಾಡಿಕೊಡ್ತಾರೆ. ಹೊರಗಡೆ ಎಲ್ಲನೂ ಕಸ ಗುಡಿಸ್ಕೊಂಡು ನೋಡಿ ರಂಗೋಲಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಮನೆ ಮುಂದೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಲ್ಲ ನಾನು. ನೋಡಿ, ನೀವು ರಂಗೋಲಿ ನಾನು ಹಾಕ್ತಾ ಇರೋದು ನೋಡಿಬಿಟ್ಟು ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಚೆನ್ನಾಗಿ ಹಾಕಿದ್ದೀನಾ ಇಲ್ವಾ ಕಾಮೆಂಟ್ ಮಾಡಿ. ನಮ್ಮ ಅತ್ತೆನೂ ಯಾವಾಗೂ ಹಾಕ್ತಾರೆ. ಅವತ್ತು ನಾನು ಬೇಗ ಎದ್ದೊಳ್ದೆ, ನಾಲ್ಕು ಗಂಟೆಗೆ ಎದ್ದೊಳ್ದೆ. ಅವತ್ತು ನಾನೇ ಹಾಕ್ಕೊಂಡೆ ರಂಗೋಲಿ ಎಲ್ಲನೂ. ನಮ್ಮ ಅತ್ತೆನೂ ಹಾಕ್ತಾಯಿರ್ತಾರೆ, ನಾನು ಹಾಕ್ತಾಯಿರ್ತೀನಿ. ಆವತ್ತು ಮನೆ ಮುಂದೆ ಮಾತ್ರ ಹಾಕಿದೆ, ಯಾಕಂದರೆ ತುಳಸಿ ಹಬ್ಬ ಮಾಡಬೇಕಾಗಿತ್ತಲ್ಲ, ತುಳಸಿ ಗಿಡ ಎಲ್ಲನೂ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಅಲ್ಲಿ ತುಳಸಿ ಗಿಡ ಮುಂದೆ ಹಾಕಿಲ್ಲ ರಂಗೋಲಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ರಂಗೋಲಿ ಹಾಕ್ಕೊಂಡೆ. ನೋಡಿ, ಮತ್ತು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು, ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಅಷ್ಟರಲ್ಲಿ ಸ್ವಲ್ಪ ಲೈಟಾಗಿ ಬೆಳಕೆ ಆಗೋಯಿತು. ಎಲ್ಲ ಮಾಡಿಕೊಂಡು ಬೇಗ ಬೇಗ ಮಾಡಬೇಕಪ್ಪ ನಾನು. ನಮ್ಮ ಮನೆಯವರು ಫೈವ್ ಓ ಕ್ಲಾಕ್ಗೆ, ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಕೆಲಸಕ್ಕೆ ಆಫೀಸ್ಗೆ ಹೊರ್ಟೋಗ್ತಾರೆ. ಅಷ್ಟೊತ್ತು ನಾನು ಟಿಫನ್ ಎಲ್ಲ ಮಾಡಿಕೊಡ್ಬೇಕು. ಸೊ ಬೆಳಗ್ಗೆನೇ ನಾನು ಟಿಫನ್ ಎಲ್ಲ ಮಾಡಿಬಿಟ್ಟಿದ್ದೆ. ಅದಕ್ಕೆ ನಾನು ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ನಲ್ಲ, ಇಲ್ಲಿ ಟೈಮ್ ಬಂದು ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನೋಡಿ, ಲೈಟಾಗಿ ಬೆಳಕು ಆಗೈತೆ. ಬೇಗ ಬೇಗ ಮಾಡ್ಕೊಬೇಕು ಅಂತ ಮಾಡ್ತಾಯಿದ್ದೀನಿ ಪೂಜೆ ಎಲ್ಲನೂ.
ಇಲ್ಲಿ ನನಗೆ ವೀಡಿಯೋ ಬಂದು ಕುಶನ್ ಮಾಡ್ತಾಯಿದ್ದಾನೆ. ವೀಡಿಯೋ ವೀಡಿಯೋ ಮಾಡಿ ಕುಶನ್ ನಾನು ಇಲ್ಲಿ ಎಲ್ಲ ಮಾಡೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವನೇ ಮಾಡ್ತಾಯಿದ್ದಾನೆ. ಹೆಂಗೆ ಹೆಂಗೆ ಮಾಡೋನೋ ನೋಡಿ.
ದೂರ ಹೋಗು, ಆ ಕಡೆ ಹೋಗು, ಆ ಕಡೆ ನಿಂತ್ಕೊ, ಅಲ್ಲಿ ನಿಂತ್ಕೊಂಡು ತೆಗಿ ಇವಾಗ. ಅಲ್ಲೋಗ.
ಫೋಟೋ ಮಾಡಲಾ?
ನೀನು ಅಲ್ಲೇ ಅಲ್ಲೇ ಇರ್ತೈತಲ್ಲ, ಕ್ಲಿಕ್ ಮಾಡೋದನ್ನ ಫೋಟೋ ಬರ್ತೈತೆ.
ವಾಸನೆ.
ಈ ಕಡೆ ಬಾರ.
ನೋಡಿ, ತುಳಸಿ ಗಿಡನ ಹಿಂಗೆ ಮಾಡಬೇಕು. ನೋಡಿ, ನಮ್ಮಮ್ಮ ಮಾಡ್ತೈತೆ ತುಳಸಿ ಗಿಡನ. ಅಲ್ಲ ಮಮ್ಮಿ, ತುಳಸಿ ಗಿಡನ ಹಿಂಗೆ ಮಾಡ್ತಾ ಇದ್ದೀರಿ ನಾವು. ಆ ನೋಡಿ, ನಾನು ವಿಡಿಯೋ ತೆಗೆದುಕೊಂತೀನಿ.
ನೋಡಿ, ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ತುಳಸಿ ಗಿಡಕ್ಕೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ, ಬೇಗ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು. ಈಗ ನಾನು ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿತ್ತು. ನಮ್ಮ ಅತ್ತೆಯವರು ಎಲ್ಲ ಕೆಲಸ ಮಾಡಿಕೊಂಡು ಟಿಫನ್ ಮಾಡಿದ್ದೆ ಫಸ್ಟೇ. ಕುಶನ್ಗೆಲ್ಲ ರೆಡಿ ಮಾಡ್ತಾಯಿದ್ರು. ಅವನಿಗೂ ಟಿಫನ್ ಎಲ್ಲ ತಿನ್ನಿಸ್ಬಿಟ್ಟು ಬಾಕ್ಸ್ಗೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಲೇಟ್ ಆಗ್ತಾಯಿದ್ದು ನೋಡಿಬಿಟ್ಟು. ಆಮೇಲೆ ಹಸು ಎಲ್ಲ ಅವರೇ ಕಟ್ಟಾಕಿ ಎಲ್ಲ ಮಾಡ್ಕೊತಾಯಿದ್ರು ನಮ್ಮ ಅತ್ತೆಯವರು. ನಾನಿಲ್ಲಿ ಪೂಜೆ ಮಾಡ್ಕೊತಾ ಇದ್ದೆ. ಮಾರ್ನಿಂಗೇ ಎದ್ದು ಪೂಜೆ ಮಾಡಿಕೊಂಡ್ರೆ ಮನಸ್ಸಿಗೆ ನೆಮ್ಮದಿಯಾಗಿ ಪ್ರಶಾಂತವಾಗಿರ್ತೈತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಫೋರ್ ಓ ಕ್ಲಾಕ್ ಎದ್ದೊಳಿದ್ದು, ಆದರೂ ಎಷ್ಟು ಲೇಟ್ ಆಗೋಯಿತು, ಸಿಕ್ಸ್ ಓ ಕ್ಲಾಕ್ ಆಗೋಯಿತು. ಇನ್ನೂ ಪೂಜೆ ಮುಗ್ದಿಲ್ಲ ನಂದು. ಆಲ್ಮೋಸ್ಟ್ ಎಲ್ಲ ಆಗೋಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗೋಯಿತು ನಂದು ಪೂಜೆ ಎಲ್ಲ ನಾನು ಮುಗಿಸೋಷ್ಟರಲ್ಲಿ.
ಇದು ಬೇಕಲ್ಲ.
ನೋಡಿ, ಆವಾಗಲೇ ಮಾರ್ನಿಂಗ್ ನಾನು ತುಳಸಿ ಗಿಡ ಹತ್ರ ರಂಗೋಲಿ ಹಾಕಿಲ್ಲಲ್ಲ, ಸೊ ಇದಕ್ಕೆ ರಂಗೋಲಿ ಹಾಕಿದ್ರೆ ಮತ್ತೆ ನಾನು ತುಳಸಿ ಗಿಡ ಎಲ್ಲನೂ ಕ್ಲೀನ್ ಮಾಡಿದಾಗ ರಂಗೋಲಿ ಹೋಗುತ್ತೆ, ಅದಕ್ಕೆ ಹಾಕಿಲ್ಲ. ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ರಂಗೋಲಿ ಹಾಕ್ಕೊಂಡೆ. ನೀವು ಮನೆಯಲ್ಲಿ ತುಳಸಿ ಹಬ್ಬನ ಹೆಂಗೆ ಮಾಡ್ಕೊಂಡ್ರಿ, ಹೆಂಗೆ ಆಚರಣೆ ಮಾಡ್ಕೊಂಡ್ರಿ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ. ನಾನು ಮಾಡಿದ್ದು ತುಳಸಿ ಹಬ್ಬ ಇದೇ ಥರ ನನಗೆ ಬಂದಿರೋ ರೀತಿಯಲ್ಲಿ ನಾನು ತುಳಸಿ ಹಬ್ಬ ಆಚರಣೆ ಮಾಡಿದೆ. ನೀವು ಹೆಂಗೆ ಆಚರಣೆ ಮಾಡಿದ್ರಿ ಕಾಮೆಂಟ್ ಮಾಡಿ ನನಗೆ.
ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಅರಿಶಿಣ ಕುಂಕುಮ ಸೌಭಾಗ್ಯ ನೀಡಿ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಸ್ಥಿರಕಾಲ ಕಾಪಾಡಮ್ಮ ಅಮ್ಮ, ಸ್ಥಿರಕಾಲ ಕಾಪಾಡಮ್ಮ. ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ಹೆಂಗಿದೆ ನಾನು ಹಾಡಿರೋ ಹಾಡು, ಚೆನ್ನಾಗಿದೆಯಾ ಇಲ್ಲ ಅಂತ ಕಾಮೆಂಟ್ ಮಾಡಿ. ಏನೋ ಹೇಳಬೇಕು ಅನಿಸ್ತು song ನ ದೇವ್ರಿಗೆ, ಹಾಂ ಹೇಳ್ದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನ್ನ ವಾಯ್ಸು, ನನ್ನ ಹಾಡಿರೋ song. ನನಗೆ ಈ ಥರ ಸಾಂಗ್ಸು ಎಲ್ಲ ಹೇಳ್ಬೇಕಂದ್ರೆ ತುಂಬ ಇಷ್ಟ. ಸಾಂಗ್ಸ್ ಅಂದರೆ ತುಂಬ ಇಷ್ಟ ನನಗೆ. ಹೇಳೋದು ಕೇಳೋದು ಇಷ್ಟನೇ, ಹೇಳೋದು ಇಷ್ಟನೇ. ಇನ್ನು ಮುಂದೆ ಮುಂದೆ ವೀಡಿಯೋಸಲ್ಲಿ ನಾನು ಸಾಂಗ್ಸ್ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ನಂಗೆ ಕಾಮೆಂಟ್ ಮಾಡಿ, ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಹೆಂಗಿದೆ ಅಂತ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಕಾಮೆಂಟ್ ನೋಡಿಕೊಂಡು ನಾನು ಮುಂದೆ ಹೇಳಬೇಕಾ ಬೇಡ ಅಂತ ಹೇಳ್ಬಿಟ್ಟು ನೋಡ್ತೀನಿ. ನಿಮ್ಮ ಕಾಮೆಂಟ್ಗೆಲ್ಲ ನಾನು ವೇಟ್ ಮಾಡ್ತಾಯಿರ್ತೀನಿ, song ಹೇಳಬೇಕಾ ಬೇಡ ಅಂತ. ನೋಡಿ, ಇಲ್ಲಿ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ, ಎಲ್ಲ ಮುಗಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಪೂಜೆ.
ಅಮ್ಮಗೆ, ತುಳಸಮ್ಮನಿಗೆ ನಾನು ಸೀರೆ, ಬ್ಲೌಸು, ಹಣ್ಣು ಹಂಪಲ ಎಲ್ಲ ಇಟ್ಟು, ಮತ್ತು ಇಲ್ಲಿ ದೀಪ ನಾನು ಬೆಟ್ಟದ ನೇರಳೆ ಹಣ್ಣು ಬರ್ತೈತಲ್ಲ, ಅದರ ದೀಪನೂ ಬೆಳಸಿ ಪೂಜೆ ಮಾಡಿಕೊಂಡೆ. ತುಳಸಿ ಹಬ್ಬಕ್ಕೆ ಈ ಥರ ದೀಪ ಅಂಟಿಸಿ ಮಾಡೋದು ತುಂಬ ಶ್ರೇಷ್ಠ. ಮಾರ್ನಿಂಗ್ tulsipuje ಮಾಡ್ಕೊಂಡಲ್ವ, ಮತ್ತು ಈವ್ನಿಂಗ್ ಹೋಗಿ ನಾವು ನಂದಿ ಟೆಂಪಲ್ಗೆ ಹೋಗಿದ್ರಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಯಾಕಂದರೆ ಫುಲ್ ಲೆಂತಿ ಆಗೋಗುತ್ತೆ ವೀಡಿಯೋ. ಅದು ನೆಕ್ಸ್ಟ್ ವೀಡಿಯೋ ಇಡ್ತೀನಿ ನಾನು. ನಂದಿಗೆ ಹೋಗಿದ್ದು, ಅಲ್ಲಿ ದೀಪ ಮುನ್ನೂರ ಅರವತ್ತೈದು ಬತ್ತಿ ದೀಪ ಬರುತ್ತಲ್ಲ, ಅದೆಲ್ಲ ಅಂಟಿಸ್ಕೊಂಡು ಬಂದ್ರೆ ನಾವು ಎಲ್ಲ ದೇವ್ರಿಗೆ ಬೆಳಕೊಂಡು ಎಲ್ಲ ಪೂಜೆ ಮಾಡಿಕೊಂಡು ಬಂದರೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಇಡ್ತೀನಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆಯಾ? ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you so much.